ಕ್ರಿಸ್ಪಿ ಆದ ಉದ್ದಿನಬೇಳೆ ಬೋಂಡ ಜೊತೆಗೆ ತೆಳುವಾದಂಥ ಹೆಸರುಬೇಳೆ ಸೂಪ್ನ ಹಾಕಿ ಕರ್ನಾಟಕದ ಪ್ರಸಿದ್ಧ, ಅದರಲ್ಲೂ ಮೈಸೂರಲ್ಲಿ ತುಂಬ ಫೇಮಸ್ ಆಗಿರುವಂಥ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಪ್ರಿಫರ್ ಮಾಡುವಂಥ ಬೋಂಡಾ ಸೂಪ್ ರೆಸಿಪಿ ಹೇಗೆ ಮಾಡೋದು ಅನ್ನೋನ ಇವತ್ತಿನ ವಿಡಿಯೋನಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟ್ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಷ್ಟು ಹೆಸರುಬೇಳೆ ಹಾಕಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ನೀವು ಇದನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ಇದಕ್ಕೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಬ್ರೇಕ್ಫಾಸ್ಟ್ಗೆ ಇಲ್ಲ ಅಂದ್ರೂ ಸ್ನ್ಯಾಕ್ಸ್ಗಾದರೂ ಕೂಡ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಸೊ ನೋಡ್ಬೋದು, ಲೋ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ನಾನು ಉದ್ದಿನ ಬೇಳೆನ ಸಾರಿ ಹೆಸರು ಬೇಳೆನ ಹುರ್ಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ತ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಅದಾದ ನಂತರ ಎರಡು ಹುಳಿ ಟೊಮೆಟೊ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಡೈರೆಕ್ಟಾಗಿ ಹೆಸರು ಬೇಳೆ ಒಟ್ಟಿಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೇ ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹೆಸರು ಬೇಳೆ ಬೇಯಿಸ್ಕೋಬೇಕು, ಸೊ ಅದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡಿಕೊಂಡು ಇವಾಗಲೇ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಎರಡು ಲೋಟ ನೀರಿನ ಒಟ್ಟಿಗೆ ಇದನ್ನು ಚೆನ್ನಾಗಿ ಬೆರೆಸಿ ಒಂದು ಐದರಿಂದ ಆರು ವಿಸಿಲ್ ಪ್ರೆ ಆಗೋವರೆಗೂ ಪ್ರೆಷರ್ ಕುಕ್ ಮಾಡ್ಕೋಬೇಕು. ಸೊ ಇದು ನಾವು ಹೆಸರುಬೇಳೆ ಸೂಪ್ ಮಾಡ್ತಾರಂಥದ್ದು. ನಾನು ಬೋಂಡ ಹೇಗೆ ಮಾಡೋದು ಅಂತ ಇದೇ ವಿಡಿಯೋಲಿ ತೋರಿಸ್ತೀನಿ. ಫಸ್ಟಿಗೆ ಸೂಪ್ ಹೇಗೆ ಮಾಡೋದು ಅಂತ ನೋಡೋಣ. ಸ್ವಲ್ಪ ಶುಂಠಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ನಾನು ಇವಾಗ ಇದನ್ನು ಪ್ರೆಷರ್ ಕುಕ್ ಆಗೋದಕ್ಕೆ ಬಿಟ್ಟಿದ್ದೆ. ಐದರಿಂದ ಆರು ವಿಸಿಲ್ ಬಂದಮೇಲೆ ನಾನು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಟು ಆ ನಂತರ ಓಪನ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ಹೆಸರುಬೇಳೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳೋಣ. ಮ್ಯಾಶ್ ಮಾಡಿ ಆನಂತರ ಇದಕ್ಕೆ ಅಗತ್ಯ ಇರೋಷ್ಟು ನೀರನ್ನು ಸೇರಿಸಿ ಒಗ್ಗರಣೆ ಮಾಡಿ ಇದರೊಟ್ಟಿಗೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಇದು ಸ್ವಲ್ಪ ತೆಳುವಾಗಿದ್ರೇ ಬೋಂಡ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಅಥವಾ ಯಾವ ಹದದಲ್ಲಿ ಬೋಂಡ ಸೂಪ್ ಇಷ್ಟ ಆಗುತ್ತೆ ನೋಡಿಕೊಂಡು ಈ ನೀರಿನ ಪ್ರಮಾಣನ ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಸೊ ನೋಡಿ, ನಾನಿಲ್ಲಿ ಮತ್ತೆ ಎರಡು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈ ಹಂತದಲ್ಲಿ ಉಪ್ಪು ಖಾರ ಒಂದ್ಸರಿ ನೋಡಿಕೊಂಡು ಕಡಿಮೆ ಜಾಸ್ತಿ ಇತ್ತು ಅಂದರೆ ನೀವು ಅಡ್ಜಸ್ಟ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಎಣ್ಣೆ, ಸಾಸಿವೆ, ಹಾಗೆ ಇಂಗು, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಒಂದು ಸಿಂಪಲ್ಲಾಗಿ ಒಗ್ಗರಣೆ ರೆಡಿ ಮಾಡಿಕೊಂಡು ಸಾರಿನ ಒಟ್ಟಿಗೆ ಸೇರಿಸ್ಕೊಂಡು ಇದನ್ನು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಯೋದಕ್ಕೆ ಬಿಡ್ತೀನಿ. ಸಣ್ಣ ಉರಿನಲ್ಲಿ ಕುದಿಯೋದಕ್ಕೆ ಬಿಟ್ಟರೆ ಅಷ್ಟರಲ್ಲಿ ನಾವು ಬೇಕಾಗಿರುವಂಥ ಉದ್ದಿನ ಬೋಂಡಾನ ರೆಡಿ ಮಾಡ್ಕೋಬೋದು. ಸೊ ಇದು ಮೈಸೂರಿಗರ ಫೇವ್ರೆಟ್ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳಿದರೆ ತಪ್ಪಾಗಲ್ಲ. ತುಂಬ ಇಷ್ಟಪಡ್ತಾರೆ. ನಾನು ಕೂಡ ಮೈಸೂರು ಹೊಳೆ ಆಗಿರೋದ್ರಿಂದ ನನಗೂ ಕೂಡ ಈ ರೆಸಿಪಿ ತುಂಬ ಇಷ್ಟ. ತುಂಬ ದಿನದಿಂದ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ ಫೈನಲಿ ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಸಾಂಬಾರು ರೆಡಿ ಇದೆ, ಅಂದರೆ ಸೂಪ್ ರೆಡಿ ಇದೆ. ಇವಾಗ ನಾವು ಇದಕ್ಕೆ ಉದ್ದಿನ ಬೋಂಡ ಮಾಡ್ಕೋಬೇಕು. ಸುಮಾರು ಒಂದು ಐದರಿಂದ ಆರು ಗಂಟೆ ನೆನೆಸಿರುವಂಥ ಉದ್ದಿನ ಬೇಳೆ ಇದನ್ನು ಚೆನ್ನಾಗಿ ನೀರನ್ನು ತೊಳೆದು, ಅಂದರೆ ಅದರಲ್ಲಿರುವಂಥ ನೀರನ್ನೆಲ್ಲ ಬಸಿದು ಬೇಳೆನ ಒಂದು ಎರಡು ಮೂರು ಸರಿ ನೀರಲ್ಲಿ ತೊಳ್ಕೊಂಡಿದ್ದೀನಿ. ತೊಳೆದಿರೋಂಥ ಬೇಳೆನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಸೊ ನೀವು ಸ್ವಲ್ಪ ತೆಳುವಾಗಿ ರುಬ್ಕೊಂಡ್ರೂ ತೊಂದರೆ ಇಲ್ಲ, ಯಾಕಂದರೆ ಇದು ವಡೆ ಶೇಪ್ ಬಂದಿಲ್ಲ ಅಂದರೂ ಬೋಂಡ ಶೇಪ್ ಅಂತೂ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡ್ರೂ ತೊಂದರೆ ಇಲ್ಲ. ಇನ್ ಕೇಸ್ ಏನಾದರೂ ತೀರಾ ತೆಳು ಆಯಿತು ಅಂತ ಹೇಳಿದ್ರೆ ಒಂದು ಎರಡು ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೋದು. ಸೊ ನೋಡಿ, ನಾನು ಇವಾಗ ಇದನ್ನು ರುಬ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು, ಒಂದು ಎರಡು ಇಂಚಷ್ಟು ಶುಂಠಿ ಸಣ್ಣದಾಗಿ ತುರಿದಿಟ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥದ್ದು, ಹಾಗೆಯೇ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಮೊದಲನೇದಾಗಿ ಕರಿಬೇವು ಜೊತೆಗೆ ಸಣ್ಣದಾಗಿ ಹೆಚ್ಚಿಟ್ಟಿರುವಂಥ ತೆಂಗಿನಕಾಯಿ ಪೀಸ್ಗಳು, ಅಂದರೆ ಹಸಿ ತೆಂಗಿನಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಯಾಕಂದರೆ ತಿನ್ನುವಾಗ ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಇದ್ರ ಜೊತೆಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಕರಿಬೇವು, ಇಷ್ಟೇ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಸೋಡಾ ಅದೆಲ್ಲ ಏನೂ ಬಳಸ್ತಾ ಇಲ್ಲ, ಹಾಗೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡಿಲ್ಲ, ಯಾಕಂದರೆ ನಾನು ರುಬ್ಬಿರೋಂಥ ಹದ ತುಂಬ ಪರ್ಫೆಕ್ಟಾಗಿತ್ತು, ಅದಕ್ಕಾಗಿ ನಾನು ಅಕ್ಕಿ ಹಿಟ್ಟು ಬಳಸಿಲ್ಲ. ಇನ್ ಕೇಸ್ ಏನಾದರೂ ತೆಳು ಆಯಿತು ನೀವು ಮಾಡಿರುವಂಥ ಹಿಟ್ಟು ಅಂದರೆ ಒಂದು ಎರಡು ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟನ್ನು ನೀವು ಅದಕ್ಕೆ ಸೇರಿಸ್ಕೋಬೋದು. ಸೊ ನೀರನ್ನು ಸ್ವಲ್ಪ ಅಂದರೆ ಕೈನ ನೀರಲ್ಲಿ ಹತ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ಚೆನ್ನಾಗಿ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಉದ್ದಿನ ಬೋಂಡ ಮಾಡೋದಕ್ಕೆ ಹಿಟ್ಟು ರೆಡಿ ಇದೆ. ಇದನ್ನು ನಾವು ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋದು. ನೋಡಿ, ಎಣ್ಣೆನ ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಅನ್ಈವನ್ನಾಗಿ, ಅಂದರೆ ನೀವು ಇಂಥದ್ದೇ ಶೇಪ್ ಬರಬೇಕು ಅಂತ ಇಲ್ಲ, ಅನ್ಈವನ್ನಾಗಿ ನೀವು ಉದ್ದಿನ ಬೋಂಡಾನ ಎಣ್ಣೆಗೆ ಹಾಕಿ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಕ್ರಿಸ್ಪ್ ಆಗಬೇಕು ಅದು. ಅದು ಕ್ರಿಸ್ಪ್ ಇದ್ದಾಗ ಅದ್ರ ಜೊತೆಗೆ ಹೆಸರುಬೇಳೆ ಸೂಪ್ ಹಾಕ್ಕೊಂಡು ಟೇಸ್ಟ್ ಮಾಡಿದಾಗ ಪರ್ಫೆಕ್ಟ್ ಅಂತ ಅನಿಸ್ಬೇಕು. ಸೊ ನೋಡ್ಬೋದು ಇವಾಗ ಇನ್ನೇನು ಬೋಂಡಗಳು ಸೂಪರ್ ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ತುಂಬ ಚೆನ್ನಾಗಾಗಿತ್ತು, ಹಾಗೆ ತಿನ್ನೋಕ್ಕೂ ಚೆನ್ನಾಗಿತ್ತು. ಬಟ್ ನಾನು ಮಾಡ್ತಾ ಇರೋದು ಬೋಂಡ ಸೂಪ್ ಆಗಿರೋದ್ರಿಂದ ಸೂಪ್ ಜೊತೆ ನಾನು ಅದನ್ನು ಡಿಪ್ ಮಾಡಲೇಬೇಕಾಯ್ತು. ಸೊ ನೀವು ಇದರಲ್ಲಿ ಉದ್ದಿನ ವಡೆ ಕೂಡ ಮಾಡ್ಕೋಬೋದು, ಸೇಮ್ ರೆಸಿಪಿ, ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಸೊ ನೋಡಿ, ನಾನು ಉದ್ದಿನ ಬೋಂಡ ಸ್ವಲ್ಪ ಕೆಂಪಾಗೋವರೆಗೂ ಡೀಪ್ ಫ್ರೈ ಮಾಡಿ ಆಚೆ ತೆಗಿತಾ ಇದ್ದೀನಿ. ಇವಾಗ ಬೋಂಡ ಕೂಡ ರೆಡಿ ಆಯಿತು. ಹೇಗೆ ಸರ್ವ್ ಮಾಡೋದು ಅಂತ ನೋಡೋಣ. ಒಂದು ಪ್ಲೇಟ್ ತಗೊಂಡಿದ್ದೀನಿ, ಇದಕ್ಕೆ ಅಗತ್ಯ ಇರೋಷ್ಟು ಬೋಂಡನ ಹಾಕೋತಾ ಇದ್ದೀನಿ. ಕ್ರಿಸ್ಪಿಯಾಗಿರುವಂಥ ಬಿಸಿ ಬಿಸಿ ಉದ್ದಿನ ಬೋಂಡ. ನೀವು ದ ಮೊಸರು ವಡೆ ಮಾಡೋದಾದರೆ ಅದನ್ನು ನೀರಲ್ಲಿ ಹಾಕಿ ಹಿಂಡಿ ತೆಗಿಬೇಕು. ಬೋಂಡ ಸೂಪ್ಗೆ ನೀವು ಡೈರೆಕ್ಟಾಗಿ ವಡೆಗಳನ್ನ ಇಟ್ಟು ಅದ್ರ ಮೇಲೆ ಬಿಸಿ ಬಿಸಿಯಾದ ಹೆಸರುಬೇಳೆ ಸೂಪ್ನ ಹಾಕಿ ಸ್ವಲ್ಪ ಈರುಳ್ಳಿ ಒಟ್ಟಿಗೆ ಸರ್ವ್ ಮಾಡಬೇಕು ಅಷ್ಟೇ. ತುಂಬ ಸಿಂಪಲ್ ರೆಸಿಪಿ.
ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ವೆದರ್ ಸ್ವಲ್ಪ ಕೋಲ್ಡ್ ಇದ್ದರೆ ಈ ರೆಸಿಪಿ ಪರ್ಫೆಕ್ಟ್ ಅನಿಸುತ್ತೆ. ಬಟ್ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಖಂಡಿತ ಹಗುರವಾಗಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಸೊ ಲಾಸ್ಟಲ್ಲಿ ತಿನ್ನೋದಕ್ಕೆ ಮುಂಚೆ ಸ್ವಲ್ಪ ಹಸಿ ಈರುಳ್ಳಿ ಸಣ್ಣ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಗಾರ್ನಿಷಿಂಗೋಸ್ಕರ ಯೂಸ್ ಮಾಡಿದ್ದೀನಿ. ಸೊ ಇಲ್ಲಿಗೆ ಬೋಂಡಾ ಸೂಪ್ ರೆಸಿಪಿ, ಬಿಸಿ ಬಿಸಿಯಾದ ಮೈಸೂರಿನ ಪ್ರಸಿದ್ಧವಾದ ಬೆಳಗಿನ ಉಪಹಾರಕ್ಕೆ ಬಳಸುವಂಥ ಬೋಂಡಾ ಸೂಪ್ ರೆಸಿಪಿ ರೆಡಿಯಾಗಿದೆ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ಬೋದು. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.